ಹೊರ ರಾಜ್ಯದ ನೋಂದಣಿ ವಾಹನಗಳಿಗೆ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ಬಿಗ್ ಶಾಕ್. ಹೊರ ರಾಜ್ಯದ ನೋಂದಣಿ ವಾಹನಗಳನ್ನು ಹಿಡಿದು ದಂಡ ವಿಧಿಸಲು ಸಾರಿಗೆ ಇಲಾಖೆಯ ಅಡಿಷನಲ್ ಕಮಿಷನರ್ ಕೆಟಿ ಹಾಲಸ್ವಾಮಿ ಜಮಖಂಡಿ ನಗರಕ್ಕೆ ಆಗಮಿಸಿದರು. ಈ ಸಮಯದಲ್ಲಿ ಸುಮಾರು ನಾಲ್ಕರಿಂದ ಐದು ದಿನಗಳಲ್ಲಿ ರಚನೆಗೊಂಡಿದ್ದ ಇನ್ಸ್ಪೆಕ್ಟರ್ಗಳ ತಂಡದಿಂದ ಒಂದೂರ ಐವತ್ತು ವಾಹನಗಳನ್ನು ದಂಡ ವಿಧಿಸಿದ್ದಾರೆ. ಜಮಖಂಡಿಯಲ್ಲಿ ಹೊರ ರಾಜ್ಯಗಳಾದ ಮಹಾರಾಷ್ಟ್ರ, ಪಾಂಡಿಚೇರಿ ಸೇರಿದಂತೆ ಇನ್ನೂ ಹಲವಾರು ರಾಜ್ಯ ನೋಂದಣಿಯ ವಾಹನಗಳ ಜಪ್ತಿ ಮಾಡಿದ ಸಾರಿಗೆ ಆಯುಕ್ತರು ಕೆಟಿ ಹಾಲಸ್ವಾಮಿ. ಸೀಸ್ ಮಾಡಿದ ವಾಹನಗಳ ಮಾಲೀಕರಿಗೆ ಏಳು ದಿನಗಳ ಕಾಲ ಅವಕಾಶ ಕೊಟ್ಟಿದ್ದು, ವಾಹನದ ಮಾಲೀಕರು ಸಹಾಯಕ ಪ್ರಾದೇಶಿಕ ಕಚೇರಿಗೆ ವಾಹನಗಳ ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ಕರ್ನಾಟಕದ ತೆರಿಗೆ ಹಣವನ್ನು ಪಾವತಿಸಿ ವಾಹನಗಳನ್ನು ತಮ್ಮ ಹೆಸರಿನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಇಲ್ಲವಾದಲ್ಲಿ ವಾಹನದ ಮಾಲೀಕರು ಯಾರೂ ಬರದೇ ಇದ್ದಾಗ ವಾಹನಗಳನ್ನು ಹರಾಜು ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಯರಾಮ್ ನಾಯಕ್ ಸಹಾಯಕ ಪ್ರದೇಶ ಸಾರಿಗೆ ಅಧಿಕಾರಿಗಳು, ಶಿವಾನಂದ್ ಕಾರಜೋಳ್ ಮೋಟಾರ್ ವಾಹನ ನಿರೀಕ್ಷಕರು, ಶ್ರೀಮತಿ ಭಾಗ್ಯ ಕಟ್ಟಿಮನಿ ಮೋಟಾರ್ ವಾಹನ ನಿರೀಕ್ಷಕರು ಸೇರಿದಂತೆ ಉಪಸ್ಥಿತರಿದ್ದರು.
ಇವತ್ತು ನನ್ನ ವ್ಯಾಪ್ತಿ ಇವತ್ತು ಬೆಳಗಾವಿ ಮತ್ತು ಕಲಬುರಗಿ ಡಿವಿಷನ್. ಈಗಾಗಲೇ ಹಿಂದೆ ಹುಬ್ಳಿ, ಧಾರವಾಡ ಮತ್ತು ಬಾಗಲಕೋಟೆ, ಬಿಜಾಪುರ ಏನು ಮುಗಿಸ್ಕೊಂಡು ಇಲ್ಲಿ ಜಮಖಂಡಿಗೆ ಬಂದಿದ್ದೀನಿ. ಈಗಾಗಲೇ ನಾನು ನನ್ನ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಎಲ್ಲ ನಮ್ಮ ಆರ್ ಟಿ ಒ ಆಫೀಸು, ನಮ್ಮ ಕಚೇರಿಯ ವ್ಯಾಪ್ತಿಯಲ್ಲಿ ಇವತ್ತು ಒಂದು ಜಂಟಿ, ಅಂದರೆ ಜಾಯಿಂಟ್ ಸ್ಕ್ವಾಡ್, ಅಂದರೆ ಇನ್ಸ್ಪೆಕ್ಟರ್ ಒಂದು ತಂಡ ರಚನೆ ಮಾಡಿ ಇವತ್ತೇನು ಇವತ್ತು ನಮ್ಮ ರಾಜ್ಯದಲ್ಲಿ ನೆಲೆಸಿ ಇವತ್ತು ಇಲ್ಲೇ ವಾಸಸ್ಥಾನ ಇಲ್ಲೇ ಇರುತ್ತೆ, ಆಧಾರ್ ಕಾರ್ಡ್ ಇರುತ್ತೆ, ವೋಟರ್ I D ಇರುತ್ತೆ, ಎಲ್ಲ ಇಲ್ಲೇ ಇದ್ದು ಇದ್ದು ತೆರಿಗೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಬೇರೆ ರಾಜ್ಯಕ್ಕೆ, ಅಂದರೆ ಲೈಕ್ ಪಾಂಡಿಚೇರಿ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಈ ರೀತಿ ತೆರಿಗೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿ ಹೋಗಿ ನ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅದು ನಷ್ಟ ಆಗ್ತಾಯಿದೆ. ಅದರಿಂದ ಅವುಗಳೆಲ್ಲ ಈ ಈ ಕಡೆ ದೂರುಗಳು ಬಂದಿದ್ದ ಕಾರಣ ಮತ್ತು ನಾವು ನೋಡಿದ್ದು ಎಲ್ಲ ಇದ್ರ ಮೇಲೆ ಇವತ್ತೇನು ಪಾಂಡಿಚೇರಿ ಆಗಲಿ ಅಥವಾ ಆಂಧ್ರ ಪ್ರದೇಶ ಆಗಲಿ, ಮಹಾರಾಷ್ಟ್ರ ಆಗಲಿ, ಅವೆಲ್ಲ ವಾಹನಗಳು ನಾವು ಇವತ್ತು ಇನ್ನು ಬುಧವಾರ ಮತ್ತು ಗುರುವಾರ ಎರಡು ದಿವಸಗಳು ನಾವು ಕಾರ್ಯಾಚರಣೆ ಮಾಡಿ ಸ್ಪೆಷಲಾಗಿ ಯಾರು ಗೊತ್ತಾಗದಿದ್ದ ರೀತಿ ಮಾಡಿ ನಾವಿವತ್ತು ಎರಡೂ ವಿಭಾಗದಿಂದ ಇವತ್ತು ನಾರ್ತ್ ಕರ್ನಾಟಕ ಅರೌಂಡ್ ಸುಮಾರು ಒಂದು ಒಂದು ನೂರ ಮೂವತ್ತು ಒಂದು ನೂರ ಮೂವತ್ತು ಗಾಡಿ ನಾವು ಸೀಸ್ ಮಾಡಿದ್ದೀವಿ. ಬೇರೆ ಬೇರೆ.